ನಾನು ನಿಮ್ಗೊಂದು ಕ್ವಿಕ್ ಕ್ವಶನ್ಸ್ ಕೇಳ್ತೀನಿ, ನಿಮಗೆ ಮಾತ್ರ ಒಂದು ಐದು ಇಟ್ಟಿದ್ದೀನಿ.
Please. Okay sir.
So ನೀವು ಫಾಸ್ಟ್ ಆಗಿ ಹೇಳ್ಬಿಡಿ.
Sir,
One dream director you want to work with?
dream director Prashanth Neel ಅವ್ರು sir.
Prashanth Neel. Allu Arjun or Junior N T R, who is the better dancer?
But dancer, it is
I think he's just coming, don't.
very subjective sir.
<laughs>
ಒಬ್ಬೊಬ್ರಿಗೆ ಒಂದೊಂದು ಸ್ಟೈಲ್ ಇಷ್ಟ ಆಗುತ್ತೆ. ಬಟ್ ನಾನು ಚಿಕ್ಕ ವಯಸ್ಸಿಂದಲೂ ನಾನು ನೋಡ್ ಬೆಳೆದಿದ್ದೆ N T R sir, so I prefer N T R sir.
Okay
Sir
okay Ravi ಸರ್ದೊಂದು movie ಮತ್ತೆ ನೀವು ಮತ್ ಮಾಡಕ್ ಅವಕಾಶ ಸಿಕ್ಕಿದ್ರೆ ಯಾವ ಮೂವಿ ಸೆಲೆಕ್ಟ್ ಮಾಡ್ತೀರಾ? ಅವರೇ ಒಪ್ಪಿದ್ರೆ?
sir ಒಪ್ಪಲ್ಲ ಅನ್ಸುತ್ತೆ ಸರ್, ಬಟ್ ಅವ್ರು ಅಂದ್ರೆ
ನೋಡೇ ಇಲ್ಲ ನನ್ನ ಪಿಕ್ಚರ್ ಯಾವುದು.
ನೋಡೇ ಇಲ್ವಾ?
ನೋಡಿಲ್ಲ ಅಂತ ಹೇಳಿ ಇಲ್ಲ ಸರ್, ಪ್ರೇಮಲೋಕ ನೋಡಿದ್ದೀನಿ ಸರ್.
ಹಾ,
ಒಂದ್ ವೇಳೆ ಸರ್ ಅವ್ರು ಅನುಮತಿ ಕೊಟ್ರೆ ಪ್ರೇಮಲೋಕ ಮಾಡಕ್ಕೆ, ಬಟ್ ಅದು ಯಾರು ಮಾಡಿದ್ರು ಆ ಲೆವೆಲ್ ಮಾಡಕ್ ಆಗಲ್ಲ ಸರ್.
ಅದೌದು, ಹೌದು, ಮಾಡಿದ್ರೆ ಅವರೇ ಮಾಡ್ಬೇಕು.
ಹೌದು, ಅಷ್ಟೇ ಸರ್. ಮತ್ತೆ ಸರ್ ಅವರೇ ಮಾಡ್ಬೇಕು.
ಓಕೆ, ಒಂದ್ ಮೂವಿ ಅಪ್ಪು ಸರ್ದು ನೀವು ಮಾಡಕ್ ಇಷ್ಟಪಟ್ರೆ?
Any day Jackie.
Jackie.
Jackie sir, ಹೃದಯಕ್ಕೆ ತುಂಬಾ ಹತ್ರವಾದಂತ ಚಿತ್ರ ಅದು.
Jackie. ಓಕೆ, ಇದುವರೆಗೆ ಸಾಕಷ್ಟು ಸಿನಿಮಾ ಬಗ್ಗೆ ಮಾತಾಡಿದ್ರಿ ಸರ್. ಕೊನೆಯದಾಗಿ ಈ ಸಿನಿಮಾ ಬರುವಂತ ಪ್ರೇಕ್ಷಕರಿಗೆ ಜೊತೆಗೆ ಸ್ಯಾಂಡಲ್ವುಡ್ಗೆ ಒಂದು ರೀ ಇದ್ ಬೇಕಾಗಿದೆ ಸೆಕೆಂಡ್ ಹಾಫ್ ಅಲ್ಲಿ, ಹೇಗೆ welcome ಮಾಡ್ತೀರಾ? ಸೊ ಏನೇನಿರುತ್ತೆ ಸಿನಿಮಾದಲ್ಲಿ, ರವಿ ಸರ್ನ ಹೇಗೆ ನೋಡ್ಬೋದು?
ಸಿ, ಪೀಪಲ್ ಆಲ್ವೇಸ್ ಒಂದು ಸಿನಿಮಾನ ನೋಡ್ತಿರ್ಬೇಕಾದ್ರೆ they are better judges than us actually. You can see, so ಎಷ್ಟೋ ಫಿಲಿಮ್ಗಳು without our knowledge take off ದೊಡ್ಡದಾಗಿ ತೊಗೊಂಡ್ಬಿಡುತ್ತೆ.
ಹ್ಮ್
ಕೆಲವು ಸಿನಿಮಾ ಆಮೇಲೆ ಆಮೇಲೆ ತಗೊಳುತ್ತೆ.
ಹೌದು
ಇವ್ರಿಗೆ ಹೆಂಗಯ್ಯ ಗೊತ್ತಾಗುತ್ತೆ ಈ ಸಿನಿಮಾ ತುಂಬ ಚೆನ್ನಾಗಿದೆ ಫಸ್ಟ್ ಹೆಂಗೆ ಗೊತ್ತಾಗ್ಬಿಡುತ್ತೆ? ಫಸ್ಟ್ ದಿನ ಕೆಲವು ಸಿನಿಮಾಗೆ ಹೋಗೋದಿಲ್ಲ, ಶುರುನೇ ತಗೊಳ್ಳೋದಿಲ್ಲ.
ಹೌದು ಹ್ಮ್
How do they know ಅಂತ ಅವರು by the way what we are all talking around ಎಲ್ಲ ನಮ್ಮನ್ನಾಗಿಂತ ಅವ್ರು ಚೆನ್ನಾಗಿ ಅನಲೈಸ್ ಮಾಡ್ಕೊಂಡೇ ಬರ್ತಾರೆ.
ಹೌದು
ಆ್ಯಂಡ್ ಹೆಂಗೆ ಫಿಲಪ್ ಮಾಡ್ಕೊಂಡಿದ್ದಾರೆ, ಸ್ಟಾರ್ ಕಾಸ್ಟ್ ಹೆಂಗೆ ಫಿಲಪ್ ಇದೆ, ಏನು ಆ್ಯಂಗಲಲ್ಲಿ ಸಿನಿಮಾ ನೋಡ್ಬೇಕು ಅನ್ನೋದು ಒಂದಿರುತ್ತೆ. ಯಂಗ್ಸ್ಟರ್ಸ್ಗೆ ಅವನಿದ್ದಾನೆ, ಹೆಣ್ಮಕ್ಳಿಗೆ ನಾನಿದ್ದೀನಿ, ಎಮೋಷನ್ಗೆ, ಲಾಫ್ಟರ್ಗೆ, ಸ್ಮೈಲ್ಗೆ ಮೇಡಮ್ ಇದ್ದಾರೆ, ಶ್ರೀ Sreeleela ಇದ್ದಾರೆ. ಇನ್ನೇನು ಬೇಕು ಸಿನಿಮಾಗೆ? You have full pack well cinema with Senthil Kumar photography, Bahubali cameraman, and he's put his effort. ಅವ್ರೇನಾದ್ರು ಅವ್ರು ಆರಾಮಾಗಿ ಕೂತ್ಕೊಂಡು ವಿತ್ ನೋ, ಅಂದರೆ ಇವ್ರು ಹೇಳ್ದಂಗೆ there is no urgency in doing this film. The first ಏನಂದರೆ ಯೂಶಲ್ ಆಗಿ we have A plan, ಅಂದರೆ let us finish the scene in two days ಅಂತ ಅನ್ಕೋತೀವಿ, ಇಲ್ಲ ಒನ್ ಡೇ ಅಂತ ಅನ್ಕೋತೀವಿ.
ಹೌದು
ಒನ್ ಶಾಟ್ ಬ್ಯಾಲೆನ್ಸ್ ಆದರೆ ಹೆಂಗಾರ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ತೀವಲ್ಲ, ಇಲ್ಲಿ ಒನ್ ಶಾಟ್ ಬ್ಯಾಲೆನ್ಸ್ ಆದರೆ ಅದಕ್ಕೆ ಇನ್ನೊಂದ್ಸಲ ಶೂಟಿಂಗ್ ಮಾಡ್ತೀವಿ.
ಮಾಡ್ತಾರೆ.
You don't want to finish it, ಸುಮ್ಮನೆ ಏನೋ ಮಾಡ್ಬೇಕಂತ ಮಾಡ್ತಿರ್ಲಿಲ್ಲ. So that is how they did this whole film, because everybody wanted one aim, everybody in this team had was to put him on a right track.
hmm
Finally, the result, whatever result comes for this picture is for him. And artfully we all worked for him also. We did our job ourselves. ನಾವೇನು we didn't uh, specialize, we did our jobs. ನಾವು ಏನು ಮಾಡಬೇಕು ಅದು ಮಾಡಿದ್ವಿ. But everywhere uh, the idea was to see that uh, this film is happens good for him, because ಒಬ್ಬ ಹೀರೋ ಬಂದ್ಬಿಟ್ಟು ಈಗಿನ ಕಾಲದಲ್ಲಿ he will not like to select all characterized films. He will like to go by himself.
ಹೌದು
When they are financially strong and big, they don't need support ಅನ್ಕೊಂಡು ಹೊರಟೋಗ್ತಾರೆ. ನಾನೇ ಇಡೀ ಫ್ರೇಮಲ್ಲಿ ಕಾಣಿಸ್ಬೇಕು, ಓಪನಿಂಗ್ ಪಿಕ್ಚರ್ ನಾನು ಒಂದು ಇಂಟ್ರೊಡಕ್ಷನ್ ಫೈಟು, ನಾನು ಒಂದು ಇಂಟ್ರೊಡಕ್ಷನ್ ಸಾಂಗು, ಅಡಿ ತಡಿ ಹೊಡ್ಕೊಂಡು ಫೈವ್ ತೌಸಂಡ್ ಫ್ರೇಮ್ಸಲ್ಲಿ ಎಂಟ್ರಿ ತಗೊಂಡು ಜಡ ಬಡ ಅಂತ ಹೊಡ್ಕೊಂಡು ಹೋಗ್ಬೇಕು ಅನ್ಕೊಂಡು ಬರ್ತಾನೆ.
Slow motion shots.
ಅಂತ ಒಂದು ಟೈಮಲ್ಲಿ ಈ ಸೆಲೆಕ್ಟೆಡ್ ರಿಲೇಶನ್ಶಿಪ್ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ಅನ್ನೋದು that is a good choice from that boy ಅಂತ ನಾನು ಅನ್ಕೊಳ್ಳೋದು.
ಹೌದು
See, first you should not be a star on screen.
ಹೌದು
On day one Kireeti is not a star or is not Janardhanareddy son on the screen.
hmm ಹೌದು
Is just Abhi on the screen.
ಹ್ಮ್
ಅವನು ಅಭಿ ಒಂದು ಕ್ಯಾರೆಕ್ಟರ್ ಆಗಿ you should get successful. When you come out of the theatre, you should see a star.
ಹೌದು.
You should feel a star is born. ಅವತ್ತಿಗೆ he becomes a star. And to, for him to make him the star, we have all tried to put our efforts, our duty actually. We, we don't say we, we put extra effort alla. She has done her job, I have done my job. And director has tried to pack up all this well. ಎಲ್ಲ ಎಲ್ಲ ಚೆನ್ನಾಗಿ ಪ್ಯಾಕಪ್ ಮಾಡ್ಕೊಂಡಿದ್ದಾರೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಅಂತ ನನಗನ್ಸೋದು ಯಾವಾಗಲೂ.